ಹಾಯ್, ನಮಸ್ಕಾರ, welcome back. ಇವತ್ತು ನಾವು ಕಕ್ಕೇರಿ ಬಿಷ್ಟವನ ಜಾತ್ರೆಗೆ ಬಂದಿದ್ದೀವಿ. ನಮ್ಮ ಊರಲ್ಲಿ ಕಕ್ಕೇರಿ ಬಿಷ್ಟವನ ಜಾತ್ರೆ ಹಾಗೆಯೇ ದಾಂಡೇಲಿಯಲ್ಲಿ ದಾಂಡೇಲಪ್ಪನ ಜಾತ್ರೆಯನ್ನು ಒಂದೇ ದಿವಸ ಮಾಡ್ತಾರೆ. ಆ್ಯಕ್ಚುಲಿ ಇದು ದಸರಾದ ದಿವಸ ನಡೆಯೋದ್ರಿಂದ ಎರಡೂ ಕೂಡ ಒಂದೇ ದಿನ ನಡೆಯುತ್ತೆ ಜಾತ್ರೆ. ಇನ್ನು ಕಕ್ಕೇರಿ ಬಿಷ್ಟವನ ಜಾತ್ರೆದು ಏನು ಸ್ಪೆಷಾಲಿಟಿ ಅಂದರೆ, ವರ್ಷ ಇಡೀ ನಮಗಿಲ್ಲಿ ಕಾಯಿಯನ್ನು ಒಡೆಯೋಕ್ಕೆ ಕೊಡೋದಿಲ್ಲ. ವರ್ಷಕ್ಕೆ ಒಂದೇ ಸಲ, ಅಂದರೆ ಜಾತ್ರೆ ದಿವಸ ಮಾತ್ರ ನಮಗೆ ಕಾಯಿ ಒಡಲಿಕ್ಕೆ ಕೊಡ್ತಾರೆ. ಹಾಗೆಯೇ ದಾಂಡೇಲಪ್ಪನ ಜಾತ್ರೆನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಪಟಾಕಿ ವರ್ಕ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದೇ ದಿನ ಆಗಿರೋದ್ರಿಂದ ನಮಗೆ ಸ್ವಲ್ಪ ಟೈಮ್ ಮ್ಯಾನೇಜ್ ಮಾಡಿಕೊಂಡು ಎರಡು ಕಡೆಯೂ ಜಾತ್ರೆ ನೋಡಬೇಕಿತ್ತು. ಹಾಗಾಗಿ ಇವತ್ತು ಫ್ಯಾಮಿಲಿ ಸಮೇತ ನಾವು ಮೊದಲಿಗೆ ಕಕ್ಕೇರಿ ಬಿಷ್ಟಮ್ಮನ ಜಾತ್ರೆಗೆ ಬಂದಿದ್ವಿ. ಸೊ ಇದೊಂದು ರ್ಯಾಂಡಮ್ ಫ್ಯಾಮಿಲಿ ವ್ಲಾಗ್ ಆಗಿರುತ್ತೆ. ನಾವು ಬರಬೇಕಾದ್ರೆ ಒಂದು 3:30 ಆಗಿತ್ತು. ಹಾಗಾಗಿ ಅಷ್ಟು ರಶ್ ಇರಲಿಲ್ಲ. ಒಂದು ಹಾಫ್ ಆ್ಯನ್ ಅವರ್ ವೆಯ್ಟ್ ಮಾಡಿದ್ವಿ ಅಷ್ಟೇ. ಬಿಷ್ಟಮ್ಮನ ದರ್ಶನ ಕೂಡ ಆಯಿತು. ಹಾಗೆಯೇ ಇಲ್ಲಿ ಕೆಳಗಡೆ ಬಂದರೆ ಮೂಕಾಂಬಿಕಾ ದೇವಸ್ಥಾನ ಇದೆ ಅಂತ ಹೇಳಿದರು. ಅದನ್ನು ಕೂಡ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಡೀಟೇಲಾಗಿ ವ್ಲಾಗ್ನ ಮಾಡೋಕ್ಕಾಗಿಲ್ಲ. ಸ್ವಲ್ಪ ಒಂದಿಷ್ಟು ದೇವಸ್ಥಾನವನ್ನು ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಉಪ್ಪಿನನ್ನು ಕೂಡ ಸುರಿದಿದ್ದಾರೆ. ಆದರೆ ನಿಮಗೆ ಈಗ ಯಾವ ಥರ ಅಂತ ಅಂದರೆ, ಕೆಲವೊಂದು ದೇವಸ್ಥಾನಗಳಲ್ಲಿ ನಾವು ಎಣ್ಣೆ ಕೊಡೋದಾಗಿರ್ಬೋದು ಅಥವಾ ಏನಾದರೂ ಪ್ರಸಾದವನ್ನು ಒಯ್ದು ಕೊಡ್ತೀವಲ್ಲ, ಅದೇ ಥರನೇ ಇಲ್ಲಿ ಒಂದು ಉಪ್ಪನ್ನು ಕೊಡ್ತಾರೆ. ಸೊ ಹಾಗಾಗಿ ಉಪ್ಪನ್ನು ಇಲ್ಲಿ ಹಾಕಿದ್ದಾರೆ.
ಎಲ್ಲಿ ಬಂತಲ್ಲೇ ಹೋಗೋದಲ್ಲ ಗಾಡಿಗಳು.
ಟೂ ವೀಲರ್ ಅಷ್ಟೇ ಬಿಟ್ರೆ ನಾವು ಮತ್ತೆ ಅವ್ರ.
ಅಂದ್ರೆ ಊರ್ಗ್ ಹೋಗೋರಂತನ?
ಇಲ್ಲಗ, ಹಂಗೇನಿಲ್ಲ.
ಯಾಕಂದ್ರೆ ಟೂ ವೀಲರ್ ಅಷ್ಟೇ ದಾರಿ ಬಿಡತ್ರ ಅಲ್ಲಿ.
ಅಂದ್ರೆ ಲಾಸ್ಟ್
ಇಲ್ಲ, ಒಂದೇ ಸಲ ಅಂದ್ರೆ ಅಷ್ಟು ಬಿಟ್ರೆ ಇದಾಕತಿ ಅಂತ ನಂಗೆ ಬಿಡಾಕತ್ತಿರ್ಬೇಕವ.
ಅಲ್ಲಿ ಮುಂದೆ ಜಾತ್ರೆ ಹೋಗ್ಬೇಕು, ಗಾಡಿ ಹೋಗ್ಬೇಕಾಗಲ್ಲ.
ನಟರಾಜ ಸರ್ವಿಸ್.
ಆಯ್ತು, ಇಲ್ಲ ಪಟಾಕಿ ಸ್ಟಾರ್ಟ್ ಆಗುತ್ತೆ ಏಳುವರೆಗೆ.
ಏಳುವರೆಗೆ ಹಚ್ತಾರ?
ಹಾಂ, 8 ಗಂಟೆಗೆ ಬಿಡ್ತಾರ ನಾವು.
ಅವಾಗೆಲ್ಲ 8 8.
ಕಕ್ಕೇರಿ ಬಿಷ್ಟವನ ಜಾತ್ರೆಯನ್ನೆಲ್ಲ ನೋಡಿಕೊಂಡು ನೆಕ್ಸ್ಟ್ ನಾವು ದಾಂಡೇಲಿಗೆ ಬರಬೇಕಾದ್ರೆ 7:30 ಆಗಿತ್ತು. ಆ್ಯಕ್ಚುಲಿ 7:45 8 ಗಂಟೆಗೆ ಪಟಾಕಿಯನ್ನು ಸುಟ್ಟು ಮುಗಿಸ್ತಾರೆ. ನಾವು ಹೋಗ್ತಾ ಇದ್ದಿದ್ದು ರೋಡಲ್ಲಿ ಮರ ಬಿದ್ದಿದ್ದರಿಂದ ನಾವು ಸ್ಟಕ್ಕಾಗಿ ಮತ್ತೆ ಮೇನ್ ದಾಂಡೇಲಿ ರೋಡಲ್ಲೇ ರಿಟರ್ನ್ ಬಂದ್ವಿ. ಮೊದಲಿಗೆ ಬಿಡೋದಿಲ್ಲ ಅಂತ ಹೇಳಿದರು. ಬಟ್ ತುಂಬ ಹೊತ್ತು ವೆಯ್ಟ್ ಮಾಡಿಸಿದ ಮೇಲೆ ಪೊಲೀಸರು ಬಿಟ್ಟರು. ಸೊ ಹಾಗಾಗಿ ಇವಾಗ ನಾವು ಒಳಗೆ ಬಂದ್ವಿ. ಬರ್ತಿದ್ದಂಗೆ ಆಲ್ರೆಡಿ ಪಟಾಕಿನ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿದರು. ಮುಂಚೆನೇ ನಾವೆಲ್ಲ ಡಿಸೈಡ್ ಮಾಡಿಕೊಂಡು ಹೇಳಿದಿದ್ರೆ ಬಿಡ್ತಿದ್ರೇನೋ. ಬಟ್ ಏನಂತ ಅಂದರೆ, ಜಾತ್ರೆಯ ತೇರು ಬರೋದ್ರಿಂದ ನಮಗೆ ದಾಂಡೇಲಿ ಮೇನ್ ರೋಡಿಂದ ಬಿಡೋದಿಲ್ಲ ಅಂತೇಳಿ ಈ ಕಡೆ ಒಂದು ಡಿವೈಡ್ ರೋಡ್ ಇದೆ, ಅಲ್ಲಿಂದ ಕಳಿಸಿದ್ರು ನಮಗೆ. ಬಟ್ ಮರ ಬಿದ್ದಿದ್ರಿಂದ ನಮ್ಮ ಹಾಗೆಯೇ ತುಂಬ ಕಾರ್ಗಳು ರೋಡಲ್ಲೇ ಸ್ಟಕ್ ಆಗಿಬಿಟ್ವು. ಹಾಗೆಯೇ ಬೈಕ್ಸ್ಗಳೆಲ್ಲ ಕೂಡ. ಇನ್ನು ದಾಂಡೇಲಿ ಊರೊಳಗೆ ಹೋಗಬೇಕಾಗಿರೋರಿಗೆ ಅಗತ್ಯ ಇದ್ದಿದ್ದರಿಂದ ಬೈಕ್ನವರಿಗೆ ಫಸ್ಟ್ ಬಿಟ್ಟರು. ಆಮೇಲೆ ನಾವೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡ್ಮೇಲೆ, ಬಟ್ ಸಿಗುತ್ತೋ ಇಲ್ಲೋ ಅನ್ನೋದು ಸ್ವಲ್ಪ ಡೌಟಲ್ಲಿ ಇತ್ತು. ಏನಕ್ಕೆ ಅಂತ ಅಂದರೆ, ಟೈಮ್ ಸಹ ಆಗಿದ್ದರಿಂದ 8 ಗಂಟೆ ಅನ್ನೋದ್ರೊಳಗೆ ಪಟಾಕಿ ಎಲ್ಲ ಹಚ್ಚಿ ಮುಗಿಸ್ಬಿಡ್ತಾರೆ. ಹಾಗಾಗಿ ಆದಷ್ಟು ನಾವು ಅವಸರವನ್ನು ಮಾಡಿಕೊಂಡು ದಾಂಡೇಲಿಗೆ ಬಂದ್ವಿ. ದಾಂಡೇಲಪ್ಪನ ದರ್ಶನವನ್ನು ಮಾಡೋಕ್ಕೆ ಹೋಗಲಿಲ್ಲ. ಮಕ್ಕಳಿಗೆ ಫಸ್ಟ್ ಪಟಾಕಿನ ತೋರಿಸ್ಬೇಕು ಅಂತೇಳಿ ಈ ಥರ ಆಲ್ರೆಡಿ ಪಟಾಕಿಯನ್ನು ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿದರು. ರಾವಣ ದಹನ ನೋಡೋದು ನಮಗೆ ಮೇನ್ ಇಂಪಾರ್ಟೆಂಟ್ ಆಗಿತ್ತು. ಹಾಗಾಗಿ ಈ ಥರ ಗ್ರೌಂಡಲ್ಲಿ, ಅಂದರೆ ನನಗೆ ಗ್ರೌಂಡಿಗೆ ಬರೋ ಮುಂದೆ ಎಲ್ಲೆಲ್ಲೆಲ್ಲ ಪಟಾಕಿ ಹಚ್ಚೋದು ಕಾಣಿಸ್ತಾ ಇದೆಯಲ್ಲ, ಅದನ್ನೆಲ್ಲ ಮಕ್ಕಳಿಗೆ ತೋರಿಸ್ಕೋತಾ ಹಾಗೆ ವೀಡಿಯೋನು ಕೂಡ ರೆಕಾರ್ಡಿಂಗ್ ಮಾಡ್ಕೊತ ಬರ್ತಾಯಿದ್ದೀನಿ. ವರ್ಷಕ್ಕೊಮ್ಮೆ ನಡೆಯುವಂಥ ದಾಂಡೇಲಪ್ಪನ ಜಾತ್ರೆಯಲ್ಲಿ ಸೆಂಟ್ರ್ ಆಫ್ ಅಟ್ರಾಕ್ಷನ್ ಏನು ಅಂತ ಅಂದರೆ ಇಲ್ಲಿ ರಾವಣ ದಹನವನ್ನು ಮಾಡ್ತಾರೆ. ಸೊ ಇದು ನೋಡಲಿಕ್ಕೆ ತುಂಬ ಕಡೆಯಿಂದ ಜನ ಎಲ್ಲ ಬಂದು ಕೂತ್ಕೊಂಡಿರ್ತಾರೆ. ಆ್ಯಕ್ಚುಲಿ ನಾವು 4 ಓ ಕ್ಲಾಕಿಗೆ ದಾಂಡೇಲಿಗೆ ಬಂದಿದ್ವಿ ಅಂದರೆ ಚೆನ್ನಾಗಾಗ್ತಿತ್ತು, ಸೀಟ್ ಸಹ ಸಿಗ್ತಾಯಿತ್ತು. ಈ ಸಲ ಚೇರ್ಸ್ ಎಲ್ಲ ಹಾಕಿದ್ರಿಂದ ಆರಾಮಾಗಿ ಕೂತ್ಕೊಂಡು ನಾವು ರಾವಣ ದಹನವನ್ನು ನೋಡ್ಬೋದಿತ್ತು. ಬಟ್ ನಿಂತ್ಕೊಂಡು ನೋಡೋದಾಗ್ತಾಯಿದೆ. ತುಂಬ ಕ್ರೌಡ್ ಇತ್ತು, ಸಿಕ್ಕಾಪಟ್ಟೆ ಜನ ಕೂಡ ಇದ್ದರು. ಸೊ ಇದ್ರ ಮಧ್ಯೆ ಎಲ್ಲ ನೋಡ್ಲಿಕ್ಕೆ ಕೂಡ ಚೆನ್ನಾಗಿ ಅನಿಸ್ತು. ಪಟಾಕಿ, ಬಣ್ಣ ಬಣ್ಣದ ಪಟಾಕಿ ಸಿಡಿಯೋದಾಗಿರ್ಬೋದು, ಫ್ಲವರ್ಗಳಾಗಿರ್ಬೋದು, ಪ್ರತಿಯೊಂದು ಕೂಡ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಣ್ಣಿಗೆ ಹಬ್ಬ ಅನ್ನಿಸ್ತು. ಹಾಗೆಯೇ ಎಲ್ಲ ಥರ ಪಟಾಕಿಯನ್ನು ಸ್ಟಾರ್ಟಿಂಗ್ ಹೊಡೆದ್ರು. ಹೊಡೆದಾದ್ಮೇಲೆ ಇವಾಗ ರಾವಣ ದಹನವನ್ನು ಶುರು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ. ನಾವು ಮದುವೆ ಆದ ಹೊಸದ್ರಲ್ಲಿ ಕೂಡ ಬಂದು ರಾವಣ ದಹನವನ್ನು ನೋಡ್ಕೊಂಡು ಹೋಗಿದ್ವಿ. ಹಾಗೆಯೇ ದಾಂಡೇಲಪ್ಪನಿಗೆ ಹನಕ ಎಲ್ಲ ಸಹ ಮಾಡಿಸಿದ್ವಿ. ಬಟ್ ಇವಾಗ ಟೈಮ್ ಕಡಿಮೆ ಇರೋದ್ರಿಂದ ಜಸ್ಟ್ ಸೀದಾ ಇಲ್ಲೇ ಬಂದ್ವಿ.
ತಾವು ಕೂತ್ಕೊಂಡು ವೀಕ್ಷಣೆಯನ್ನ ಮಾಡಬಹುದಾಗಿದೆ. ದಯಮಾಡಿ ಎಲ್ಲರೂ ಮುಂದೆ ಹೋಗ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ. ಕಾರ್ಯಕ್ರಮದ ಎಡಭಾಗದಲ್ಲಿ ಒಂದು ಮೈದಾನ ಇನ್ನೂ ತುಂಬಾ ಖಾಲಿ ಇದೆ. ಆ ಗೇಟಲ್ಲಿ ಯಾರು ನಿಂತ್ಕೊಳ್ಬಾರ್ದು.
ತಡಿ, ದೊಡ್ಡ ಬಂದೇ ಇಲ್ಲ ಇನ್ನ.
ಮುಂದೆ ಹೋಗಿ ಕೂತ್ಕೊಂಡು ಕೂಡ ನೋಡ್ಬೋದು ಅಷ್ಟೊಂದು.
ಇರ್ತಾವ.
पास होल्डर्स अपने स्थान पर बैठे रहे। सभी जो है पहले उन्हें बाहर निकलने दो। पास होल्डर्स अपने स्थान पर बैठे रहे।